ಪುಷ್ಪಯಾಗ, ಪತ್ರಯಾಗ, ಯಜ್ಞಯಾಗಾದಿಗಳನ್ನೆಲ್ಲ ಮಾಡತಕ್ಕಂಥದ್ದನ್ನು ಪ್ರಾರಂಭ ಮಾಡುವುದೇ ಕಾರ್ತಿಕ ಮಾಸದಲ್ಲಿ. ಆದ್ದರಿಂದ ಈ ಕಾರ್ತೀಕ ಮಾಸದಲ್ಲಿ ನಾವು ಮಾಡತಕ್ಕಂತಹ ತುಳಸಿ ಅರ್ಚನೆಗೆ, ಬಿಲ್ವಾರ್ಚನೆಗೆ, ಇನ್ನೂ ವಿಶೇಷವಾದಂತಹ ಕಮಲಪತ್ರದ ಅರ್ಚನೆ ಇರ್ಬೋದು, ಸಂಪಿಗೆ ಹೂವಿನಿಂದ ಅರ್ಚನೆ ಮಾಡತಕ್ಕಂಥದ್ದು ಇರಬಹುದು, ಅಗಸೆ ಹೂವಿನಿಂದ ಮಾಡತಕ್ಕಂತಹ ಅರ್ಚನೆಯೆಲ್ಲ ನಿರ್ದಿಷ್ಟವಾದಂತಹ ಕಾಮನೆಗಳಿಗೆ ಹೇಳಿದ್ದಾರೆ. ಯಾವ ಯಾವ ಹೂವಿನಿಂದ ಶಿವನನ್ನು ಅರ್ಚನೆ ಮಾಡಿದರೆ ಯಾವ ಬಯಕೆ ಈಡೇರುತ್ತೆ, ವಿಷ್ಣುವಿನನ್ನು ಕಾರ್ತೀಕ ಮಾಸದಲ್ಲಿ ಯಾವ ಪತ್ರಗಳಿಂದ ಯಾವ ಪುಷ್ಪಗಳಿಂದ ಪೂಜನೆ ಮಾಡಿದರೆ ಯಾವ ಯಾವ ರೀತಿಯಾದಂತಹ ನಮ್ಮ ಬಯಕೆಗಳು ಕಾಮನೆಗಳು ಈಡೇರುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಅದನ್ನು ಕೂಡ ನಾವು ತಿಳಿದುಕೊಂಡು ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ವಿಷ್ಣು ಮತ್ತು ಶಿವನನ್ನು ಆರಾಧಿಸುವುದರಿಂದಲೂ ಕೂಡ ಒಂದು ಜನ್ಮವನ್ನು ಸಾರ್ಥಕವನ್ನು ಪಡಿಸಿಕೊಳ್ಳಬಹುದು. ಆ ಮೂಲಕ ನಮ್ಮ ಕಷ್ಟ ಸಮಸ್ಯೆಗಳನ್ನು ನೀಗಿಕೊಳ್ಳಬಹುದು. ಆ ಮೂಲಕ ನಮ್ಮ ಬಯಕೆಗಳನ್ನು ಕಾಮನೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ವಿಶೇಷವಾದಂತಹ ಜಪತಪಾದಿಗಳನ್ನು ನಾವು ಕಾರ್ತೀಕ ಮಾಸದಲ್ಲಿ ಮಾಡಬೇಕು ಅಂಥೇಳಿ ಹೇಳಿದ್ದಾರೆ.